ಶೈಕ್ಷಣಿಕ ವರ್ಷದಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಸಮೀಪ ಬರುತ್ತಿರುವುದರಿಂದ ವಿದ್ಯಾರ್ಥಿಗಳು ಹಗಲು ರಾತ್ರಿ ಇರುವ ಸಮಯವನ್ನ ಸದ್ಬಳಕೆ ಮಾಡಿಕೊಂಡು ಉತ್ತಮವಾಗಿ ಪರೀಕ್ಷೆ ಬರೆದರೆ ತಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳಲು ಸಹಕಾರಿ ಆಗತ್ತೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ರವಿ ಪ್ರಸನ್ನ ತಿಳಿಸಿದರು. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಆವರಣದಲ್ಲಿ ಆಯೋಜಿಸಿದ್ದ ಶಾರದಾ ಪೂಜಾ ಅಭಿನಂದನಾ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಈ ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ರಾಜ್ಯಮಟ್ಟದ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದು ಶಾಲೆಗೆ, ತಾಲೂಕಿಗೆ, ಜಿಲ್ಲೆಗೆ ಕೀರ್ತಿ ತಂದಿರುವುದು ಶ್ಲಾಘನೀಯ. ವಿದ್ಯಾರ್ಥಿಗಳು ನಮಗಾಗಿ, ಶಿಕ್ಷಕರಿಗಾಗಿ ಹೆಚ್ಚಿನ ಅಂಕಗಳನ್ನ ತೆಗೆಯಬೇಕಿಲ್ಲ, ನಿಮ್ಮನ್ನು ನಂಬಿರುವ ಪೋಷಕರಿಗಾಗಿ ನಿಮ್ಮ ಜೀವನವನ್ನ ರೂಪಿಸಿಕೊಳ್ಳಲು ಹೆಚ್ಚಿನ ಅಂಕಗಳನ್ನ ಪಡೆದು ಉತ್ತಮ ಫಲಿತಾಂಶ ನೀಡಬೇಕು ಎಂದರು. ಇನ್ನು ಉಪ ಪ್ರಾಂಶುಪಾಲ ನಿಂಗರಾಜ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ವಿದ್ಯಾರ್ಥಿ ದೆಸೆಯಲ್ಲಿ ಗುರಿ ಇಟ್ಟು ವಿದ್ಯಾಭ್ಯಾಸ ಮಾಡಿದರೆ ಯಶಸ್ಸು ಸಾಧಿಸಲು ಸಾಧ್ಯವಾಗುತ್ತೆ. ಈ ಹಿಂದೆಯೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ನೀಡಿದರೂ ಈ ಬಾರಿಯೂ ಒಳ್ಳೆಯ ಫಲಿತಾಂಶ ನೀಡಲಿದ್ದಾರೆ ಎಂಬ ಭರವಸೆ ಇದೆ. ಈ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳು ವೈದ್ಯರಾಗಿ, ಇಂಜಿನಿಯರ್ಗಳಾಗಿ ಸರ್ಕಾರಿ, ಅರೆ ಸರ್ಕಾರಿ, ಖಾಸಗಿ ಸಂಸ್ಥೆಗಳಲ್ಲಿ, ದೇಶ ವಿದೇಶಗಳಲ್ಲಿ ಉದ್ಯೋಗದಲ್ಲಿರುವುದು ಈ ಶಾಲೆಗೆ ಹೆಮ್ಮೆಯ ತಂದಿದೆ ಎಂದರು. ಬೆಟ್ಟದಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಪೂಜಾ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುತ್ತಿದ್ದು, ನಾನು ಸಹ ಸರ್ಕಾರಿ ಶಾಲೆ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿ ವೈದ್ಯಕೀಯ ಪದವಿ ಪಡೆದು ಸರ್ಕಾರಿ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದೇನೆ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ವಿದ್ಯಾರ್ಥಿಗಳು ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿದಾಗ ಮಾತ್ರ ಸಮಾಜದಲ್ಲಿ ಸತ್ಪ್ರಜೆಗಳಾಗಿ ರೂಪುಗೊಂಡು ಜೀವನ ರೂಪಿಸಿಕೊಳ್ಳಬಹುದು ಎಂದರು. ರಾಜ್ಯಮಟ್ಟದ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದ ವಿದ್ಯಾರ್ಥಿನಿ ಕುಮಾರಿ ಅವರನ್ನ ವೈದ್ಯಾಧಿಕಾರಿ ಡಾಕ್ಟರ್ ಪೂಜಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ರವಿ ಪ್ರಸನ್ನ ಅವರು ಶಾಲು ಹೊದಿಸಿ ಸನ್ಮಾನಿಸಿದರು.
ಮತ್ತೆ ಇನ್ನೊಂದು ಹತ್ತಾರು ದಿವಸದಲ್ಲಿ ಚೆನ್ನಾಗಿ ಪರೀಕ್ಷೆ ಬರೆದು ಒಂದು ಒಳ್ಳೆ ಮಾರ್ಕ್ಸ್ ಕಾರ್ಡ್ ತಗೋಬೇಕು. ಅದಕ್ಕೆ ನೀವು ಇನ್ನೂ ಒಂದಷ್ಟು ಇರ್ತಕ್ಕಂಥ ಅವಧಿಗಳಲ್ಲಿ ಹಗಲು ರಾತ್ರಿ ಓದಿ ಕಷ್ಟಪಟ್ಟು ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಕುಟುಂಬಕ್ಕೆ ಮತ್ತೆ ಎಲ್ಲ ರೀತಿಯ ಒಂದು ಒಳ್ಳೆ ವಿಚಾರ ರಿಸಲ್ಟ್ ಬಂದಾಗ ಹೆಮ್ಮೆ ಪಡ್ತಕ್ಕಂಥ ಮಾರ್ಕ್ಸನ್ನು ತಗೊಂಡು ಪಾಸ್ ಆಗ್ತಕ್ಕಂಥ ಕೆಲಸವನ್ನು ಮಾಡ್ ಮಾಡಲಿ. ಮತ್ತೆ ಇಲ್ಲಿ ಯಾರೋ ಒಬ್ಳು ಐನೂರ ಮೂವತ್ತೆಂಟನ ಮಾರ್ಕ್ಸನ್ನು ತಗೊಂಡವಳೆ ಅಂತೇಳಿ ನಿಮ್ಮಲ್ಲಿ ಒಂದು ಪ್ರೈಸ್ ಕೊಟ್ಟು ಅವಳಿಗೆ ಸನ್ಮಾನ ಸನ್ಮಾನವನ್ನು ಮಾಡಿದ್ರಿ. ಪಿ ಯು ಸಿಗೆ ಸೇರ್ಕೊಂಡಿದ್ದಾಳೆ ಅವಳು. ಐನೂರ ಮೂವತ್ತೆಂಟು ತಗೊಂಡಿದ್ದಾಳೆ, ವೆರಿ ಗುಡ್, ಅದು ಒಳ್ಳೇದು. ಆದರೆ ಐನೂರ ಮೂವತ್ತೆಂಟಕ್ಕಿಂತ ಐನೂರ ತೊಂಬತ್ತೆಂಟು ತೆಗಿಬೇಕು. ನನಗಾಗಲೇ ಒಂದ್ಸರಿ ಎರಡು ಸರಿ ನಿಮ್ಮ ಹತ್ರ ಮಾತಾಡಿದ್ದೀನಿ. ನೀವು ಇಷ್ಟೆಲ್ಲ ಹೆಣ್ಮಕ್ಳೆಲ್ಲ ಇದ್ದೀರಿ, ಗಂಡು ಮಕ್ಳೆಲ್ಲ ಗಂಡು ಮಕ್ಳು ಸಹ ಇದ್ದೀರಿ. ಯಾರಾದರೂ ಇರ್ಬೋದೇನೋ ನಿಮ್ಮಲ್ಲಿ ಸಿಕ್ಸ್ ಹಂಡ್ರೆಡ್ ಇದೆಯಾ ಇದುವರೆಗೆ? ಹಾ, ಇದೆ. ಯಾರಾದರೂ ಈ ಸರಿಗೆ ವೆಬ್ಕಾಸ್ಟಿಂಗ್ ಇದೆ, ಸಿ ಸಿ ಟಿ ವಿ ಇದೆ, ಮತ್ತೆ ಬೇರೆ ಎಲ್ಲ ವ್ಯವಸ್ಥೆ ಸ್ಟ್ರಿಕ್ಟ್ ಆಗಿ ಪರೀಕ್ಷೆ ನಡೆಯುತ್ತೆ. ಆದರೂ ಈ ಸರಿ ಒಂದು ಆರ್ನೂರಕ್ಕಿಂತ ಮೇಲೆ ಹೋಗ್ತಕ್ಕಂಥ ಕೆಲಸವನ್ನ ನೀವು ಖಂಡಿತವಾಗಿಯೂ ಈ ಪ್ರಖ್ಯಾತವಾದ ಬೆಟ್ಟದಪುರದಲ್ಲಿ ಖಂಡಿತವಾಗಿಯೂ ನೀವು ಮಾಡ್ಬೇಕು. ನೀವು ಒಳ್ಳೆ ಮಾರ್ಕ್ಸ್ ತಗೊಳ್ಳಿ. ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ಅದು ನಿಮ್ಮ ಭವಿಷ್ಯವನ್ನ ಖಂಡಿತವಾಗಿಯೂ ಉಜ್ವಲಗೊಳಿಸ್ತಕ್ಕಂಥ ಕೆಲಸ ಆಗುತ್ತೆ. ಒಳ್ಳೆ ಇವತ್ತೇನಿದ್ರು ಒಳ್ಳೆ ಮಾರ್ಕ್ಸ್ಗೆ ಕಾಲ, ದುಡ್ಡಿಗಿನ್ನ ಬೇರೆ ಎಲ್ಲದಕ್ಕಿಂತ ಒಳ್ಳೆ ಮಾರ್ಕ್ಸ್ಗೆ ಕಾಲ ಆಗಿದ್ದಾಗ ಅದಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡಿ ಮಕ್ಕಳೇ. ಅದರಲ್ಲೂ ವಿಶೇಷವಾಗಿ ಎಸ್ ಎಸ್ ಸಿ ಮಕ್ಕಳು ನೀವೇನಿದ್ದೀರಿ, ಪ್ರಾಮಾಣಿಕವಾಗಿ ಈಗಾಗಲೇ ಲಿಂಗರಾಜು ಹೇಳ್ತಾ ಇದ್ರು, ಒಂದು ಎಂಬತ್ತೈದು ಪರ್ಸೆಂಟ್ ಅಷ್ಟು ರಿಸಲ್ಟು ಬಂದಿದೆ ಅಂತ.
ಪರ್ಸೆಂಟೇಜು ಇನ್ಕ್ರೀಸ್ ಆಗಿದೆ ಸರ್. ದಯಮಾ ದಯಮಾಡಿ ಈ ಸರಿ ನಮ್ಮ ಮಕ್ಕಳುಗಳು ಒಳ್ಳೆಯ ಫಲಿತಾಂಶ ಕೊಡ್ತಾರೆ. ಪ್ರತಿ ವರ್ಷದಲ್ಲೂ ಕೂಡ ಆ, ಹೋಲಿಕೆ ಮಾಡಿ ನೋಡಿದಾಗ ಇಲ್ಲಿ ನಮ್ಮ ಬೆಟ್ಟದಪುರದಲ್ಲಿ ಸರೌಂಡಿಂಗ್ ಅಲ್ಲಿ ನಿಮಗೆ ಪ್ರೈವೇಟ್ ಸ್ಕೂಲ್ಗಳಿಗೆ ನೋಡಿದಾಗ ನಮ್ಮ ಗೌರ್ಮೆಂಟ್ ಸ್ಕೂಲ್ ಯಾವಾಗಲೂ ಕೂಡ ಕಡಿಮೆ ಆಗಿಲ್ಲ ಸರ್. ಖಂಡಿತ ಈ ಸಲ ಕೂಡ ನಮ್ಮ ಮಕ್ಕಳುಗಳು ಕೊನೆ ಕೊನೆ ಹಂತದಲ್ಲಿ ನಮಗೆ ಎಕ್ಸಾಮ್ ರಿಸಲ್ಟ್ ನಮಗೆ ಗೊತ್ತಾಗುತ್ತೆ. ನಮಗೆ ನಮ್ಮ ರಿಸಲ್ಟ್ ಈ ಸರಿ ಉತ್ತಮವಾಗಿರ್ತದೆ ಅಂತ ನಮ್ಮ ಅಧ್ಯಾಪಕ ನಾವೆಲ್ಲರೂ ನಮ್ಮ ಅಧ್ಯಾಪಕ ನಮ್ಮ ವೃತ್ತಿ ಬಾಂಧವರ ಪರವಾಗಿ, ನನ್ನ ಸಂಸ್ಥೆಯ ಪರವಾಗಿ, ನನ್ನ ವೈಯಕ್ತಿಕವಾಗಿ ನಮ್ಮ ಇಲಾಖೆಗೆ ನಾನು ನಮ್ಮ ಬಿ ಒ ಸಾಹೇಬರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಖಂಡಿತ ಈ ಸರಿ ಒಳ್ಳೆಯ ನಮ್ಮ ಫಲಿತಾಂಶ ಕೊಡ್ತೀವಿ ಸರ್ ಅಂತ ಹೇಳ್ಕೊತಾ, ಮಕ್ಕಳ ಇದೊಂದು ಒಳ್ಳೆಯ ವೇದಿಕೆ. ನಮ್ಮ ಪೂಜಾ ಮೇಡಮ್ನವರು ಕೂಡ ಬಂದು ಅವರ ಅನಿಸಿಕೆಯನ್ನು ಹಂಚ್ಕೊಂಡಿದ್ದಾರೆ. ಇಂಥವರೆಲ್ಲ ನಮ್ಗೆ ಒಂದು ಮಾಡೆಲ್ ಆಗ್ಬೇಕು. ಅವರು ಹೇಳ್ತಿದ್ರು, ನಮ್ಮ ಸಾಹೇಬ್ರು ಹೇಳಿದ್ರು, ಯಾವ್ದೋ ನೀವು ಕಾನ್ವೆಂಟ್ ಅಲ್ಲಿ ಓದಿ, ಇಲ್ಲ ಇಲ್ಲ, ನಾನು ಖಂಡಿತ ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ಕೊಂಡ್ ಬಂದಿರೋದು ಅಂತ. ಇಂಥ ಒಂದು ಪ್ರತಿಭೆಗಳು ಪ್ರತಿಯೊಬ್ಬರಲ್ಲೂ ಇರ್ತದೆ. ನಮ್ಮ ಸ್ಕೂಲಲ್ಲಿ ಓದಿರೋ ಮಕ್ಕಳುಗಳು ತುಂಬಾ ಜನ ಡಾಕ್ಟರ್ ಆಗಿದ್ದಾರೆ, ತುಂಬಾ ಜನ ಇಂಜಿನಿಯರ್ ಆಗಿದ್ದಾರೆ.
ನಾನು ಇದೇ ಥರ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿ high school eighth tenth government high school K R Pete, ಮತ್ತು ಪಿ ಯು ಸಿನೂ ಅಷ್ಟೇ government P U college K R ಪೇಟೆಯಲ್ಲಿ. ನಮ್ಮ ಮನೆಯಲ್ಲಿ ನಮ್ಮ ತಂದೆಗೆ ಎಲ್ಲರೂ ಹಾಸ್ಟೆಲಿಗೆ ಸೇರಿಸಿ, ಮೈಸೂರು ಬೆಂಗಳೂರಿಗೆ ಸೇರಿಸಿ ಅಂತ ತುಂಬ ಜನ ತುಂಬ ಹೇಳಿದ್ರು. ಆದರೆ ನಮ್ಮ ತಂದೆ ಮಾತ್ರ ಇಲ್ಲ ಇಲ್ಲ, ನನ್ನ ಮಗಳು ನನ್ನ ಕಣ್ಮುಂದೆ ಇರಬೇಕು, ಮತ್ತು ನಮ್ಮ ಗೌರ್ಮೆಂಟ್ ಕಾಲೇಜಲ್ಲಿ ನಮ್ಮ ಟೀಚರ್ಸ್ ತುಂಬ ಚೆನ್ನಾಗಿ ಟೀಚ್ ಮಾಡ್ತಾರೆ ಅಂತ ನನಗೆ ಎಲ್ಲರೂ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ತಂದೆಗೂ ತುಂಬ ಜನ ಪರಿಚಯ ಇದ್ದರು. ಹಂಗಾಗಿ ನನ್ನನ್ನು ಗೌರ್ಮೆಂಟ್ ಸ್ಕೂಲಲ್ಲೇ ನೀನು ಓದಬೇಕು ಅಂತೇಳಿ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿಸಿ, ಗೌರ್ಮೆಂಟ್ ಥರ ನಿಮ್ಮ ಥರನೇ ಎಲ್ಲ ಅಲ್ಲಿ ಇಲ್ಲಿ ಕುತ್ಕೊಂಡು ನಾನು ಓದ್ಕೊಂಡು ಬಂದಿರೋದು. ಸೊ ನನ್ನನ್ನು ನೀವು ಎಕ್ಸಾಂಪಲ್ ಆಗೇ ತಗೊಳ್ಳಿ. ಮತ್ತು ಎಲ್ಲರೂ ಸೈನ್ಸೇ ತಗೋಬೇಕು, ಆರ್ಟ್ಸೇ ತಗೋಬೇಕು, ಡಾಕ್ಟರ್ ಇಂಜಿನಿಯರ್ಸೇ ಆಗಬೇಕು ಅಂತ ನಾನೇನು ಹೇಳಲ್ಲ ನಿಮಗೆ. ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ತುಂಬ ಫ್ಯೂಚರ್ ಇದೆ ನಿಮ್ಗೆಲ್ಗೆಲ್ಲ ಎಲ್ರಿಗೂ ಹೇಳ್ಬೇಕಂದ್ರೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂದರೆ ಇನ್ನು ಮುಂದಕ್ಕೆ ನಿಮಗೆ ಗೊತ್ತಾಗುತ್ತೆ ಹೋಗ್ತಾ ಹೋಗ್ತಾ ಹೇಗಿರುತ್ತೆ. ಪಿ ಯು ಸಿ ಲಾಸ್ಟ್ ಅಲ್ಲ, S S L C last ಅಲ್ಲ, ಡಿಗ್ರಿನೇ ಲಾಸ್ಟ್ ಅಲ್ಲ. ಆಮೇಲೆ ಕೂತು ಎಷ್ಟು ಓದಿದ್ದಾರೆ, ಆಮೇಲೆ ಮುಂದಕ್ಕೆ ನಿಮ್ಮ ಫ್ಯೂಚರಲ್ಲಿ ನಿಮಗೆ ಟೆಂತಲ್ಲಿ ನಾವು ಎಷ್ಟು ಕಷ್ಟಪಟ್ವಪ್ಪ, ಅಯ್ಯೋ ಇದು ಏನೇನಲ್ಲ ಅನಿಸುತ್ತೆ ನಿಮಗೆ. ಇವಾಗ ಸರ್ ಹೇಳಿದ್ರು ಮೂರು ಗಂಟೆಗೆ ಅಷ್ಟು ಜನ ಎದ್ದೇಳ್ತೀರಾ ಅಂತ. ನಿಮ್ಮ ಗೋಲ್ ಏನಿರ್ಬೇಕಂದ್ರೆ ಸಕ್ಸಸ್ ಅಷ್ಟೇ ನಿಮ್ಮ ಗೋಲ್ ಆಗಿರಬೇಕು.